ಎರಡು ಸೀಟಿ ಬಂದಿದೆ, ನಾನು ಓಪನ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಕರ್ಮೀನು ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಅವರೆಕಾಳು ಮತ್ತು ಕಡಲೆಕಾಳು ನೆನೆಸಿಟ್ಕೊಂಡಿದ್ದೀನಿ. ಇದು ಒಣಗಿದ ಮೀನು, ಬಿಸಿನೀರು ಹಾಕಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಟೊಮೊಟೊ, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು, ತೆಂಗಿನಕಾಯಿ, ಎಣ್ಣೆ, ಧನಿಯಾ ಪುಡಿ, ಖಾರದ ಪುಡಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ, ಈರುಳ್ಳಿ, ಕಾಯಿ, ತೆಂಗಿನಕಾಯಿ, ಈಗ ಟೊಮೊಟೊ. ಉಪ್ಪು ಸೇರಿಸ್ಕೊತಿದ್ದೀನಿ ನಾನು. ನೀರು ಹಾಕಿ ಚೆನ್ನಾಗಿ ರುಬ್ಕೊಂಬರ್ತೀನಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಧನಿಯಾ ಪುಡಿ ಹಾಕೊತಿದ್ದೀನಿ. ಒಂದು ಎರಡು ಸ್ಪೂನ್ ಖಾರದ ಪುಡಿ ಸೇರಿಸ್ಕೊತಿದ್ದೀನಿ. ನಮ್ಮನೆ ಮನೆ ಖಾರದ ಪುಡಿ ಖಾರ ಕಮ್ಮಿ ಇದೆ, ಹಂಗಾಗಿ ಅದಕ್ಕೆ ನಾನು ಒಂದೆರಡು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿನ ಹಸಿದೆ ಹಾಕೊಂಡಿದ್ದೀನಿ, ನಾನು ಫ್ರೈ ಮಾಡ್ಕೊಳಕ್ಕೆ ಹೋಗಿಲ್ಲ. ಇವಾಗ ಇದನ್ನು ಹಾಕೊಂಡು ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ ನುಣ್ಣಗೆ ನಾನು. ಇವಾಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೊತ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಸಾಸಿವೆ ಹಾಕ್ತಿದ್ದೀನಿ, ಸ್ವಲ್ಪ ಕರಿಬೇವು. ನಾನು ಬಿಸಿನೀರು ಹಾಕಿ ತೊಳೆದಿಟ್ಕೊಂಡಿರೋ ಇದು ಡ್ರೈ ಫಿಶ್ ಹಾಕೊತ ಇದ್ದೀನಿ. ಇದು ಫಿಶ್ಶು ಫಸ್ಟೇ ಫ್ರೈ ಮಾಡ್ಕೊಳೋದ್ರಿಂದ ತಿನ್ನಬೇಕಾದ್ರೆ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಕಡಲೆಕಾಳು ಮತ್ತು ಅವರೆಕಾಳು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕೊತ ಇದ್ದೀನಿ. ನಿಮಗೆ ಬೇಕಂದರೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎರಡೂ ಸೇರಿಸ್ಕೊಳ್ಳಿ. ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಸೇರಿಸ್ಕೊತಿದ್ದೀನಿ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು ಅಂತ ರೆಸಿಪಿ ಇದು. ಶೀತ, ಕೆಮ್ಮು, ಚಳಿಗಾಲದಲ್ಲಿ ತುಂಬ ಒಳ್ಳೆಯದು ಇದು ಕರ್ಮೀನು. ಹಾಗೆಲ್ಲ ಶೀತ ಕೆಮ್ಮಿದ್ದಾಗ ನಮ್ಮ ಮನೆಗೆ ಅಜ್ಜಿ ಅಮ್ಮಂದಿರೆಲ್ಲ ಕರ್ಮೀನು ಸಾರು ಮಾಡಿ ಅದ್ರ ಹುಳಿ ಕುಡ್ಸೋರು, ಕಡಿಮೆ ಆಗುತ್ತೆ ಅಂತ. ನಾನು ರುಬ್ಕೊಂಡಿದ್ನಲ್ಲ ಮಸಾಲೆ, ಆ ಮಸಾಲೆ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಈಗ ನಾನು ನೀರು ಆ್ಯಡ್ ಮಾಡ್ಕೊತೀನಿ. ಮಸಾಲೆ ಉಳಿದಿತ್ತಲ್ಲ, ಅದೇ ನೀರನ್ನ ಮಸಾಲೆ ಜಾರ್ಗೆ ಹಾಕಿ ನೀರು ಹಾಕೊಂಡು ಆ ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ ಈಗ. ನೋಡಿ, ಇಷ್ಟು ತಿಕ್ನೆಸ್ ಆದರೆ ಸಾಕು ನಮಗೆ. ನಿಮಗೆ ಬೇಕಂದರೆ ನೀವು ವಾಟ್ರ್ ಕೂಡ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ ಮುದ್ದೆಗೆ ಅನ್ನಕ್ಕೆ ಅಂತ ಬೇಕಂದರೆ. ನಾನು ಮುದ್ದೆಗೆ ಮಾಡ್ತಿರೋದು, ಬಟ್ ಸಾಕು ಇಷ್ಟು ಗ್ರೇವಿ ನನಗೆ. ನಿಮಗೆ ಬೇಕಂದರೆ ನೀವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಈಗ ರುಚಿ ನೋಡಿಬಿಟ್ಟು ಉಪ್ಪು ಸೇರಿಸ್ಕೊಳ್ಳಿ. ನೋಡಿ, ನಾನು ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ನಾನು ಆವಾಗಲೇ ರುಬ್ಬಬೇಕಾದ್ರೆ ಉಪ್ಪು ಹಾಕೊಂಡಿದ್ದೆ, ಇವಾಗ ಸ್ವಲ್ಪ ಹಾಕೊತಾ ಇದ್ದೀನಿ. ನೀವು ರುಚಿ ನೋಡಿಬಿಟ್ಟು ಉಪ್ಪು ಸೇರಿಸ್ಕೊಳ್ರಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಇದು ಕುದಿ ಬರ್ತೈತೆ. ನೀವು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಎರಡು ಸೀಟಿ ಬರಲಿ ಸಾಕು. ಕಾಳು ನೆಂದಿರೋ ಕಾಳಲ್ವ, ಬೇಗ ಬೇಯುತ್ತೆ. ಎರಡು ಸೀಟಿ ಬರಲಿ ಇದು. ನೀವು ಬೇಕಂದರೆ ಬದನೆಕಾಯಿ ಆಲೂಗೆಡ್ಡೆ ಕೂಡ ಆ್ಯಡ್ ಮಾಡ್ಕೊಳ್ಳಿ.